Hello everyone, welcome back to my channel Vidyadhari vlogs. ನಾನು ನಿಮ್ಮ ವಿದ್ಯಾ. ಸೊ ಫ್ರೆಂಡ್ಸ್, ಇವತ್ತು ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಟೈಮ್ ಅಂತೂ ಈವ್ನಿಂಗ್ ಮೇಲೆ ಆಗೋಗಿದೆ. ಏನಪ್ಪ ಇಷ್ಟೊತ್ತಿನಲ್ಲಿ ಸಡನ್ನಾಗಿ ಅಮ್ಮ ಮನೆಗೆ ಅಂತಂದರೆ, ಅಮ್ಮ ಹಬ್ಬಕ್ಕೋಸ್ಕರ ರೇಷ್ಮೆ ಸೀರೆಗಳೊಂದು ಸ್ಟಾಕ್ ಅಂತ ಹೊಸ ಕಲೆಕ್ಷನ್ಸ್ನ ತಗೊಂಬಂದಿದ್ದಾರೆ. ಸೊ ಅದೆಲ್ಲಾನು ನಾನು ಸ್ವಲ್ಪ ನೋಡಿದಾಗತ್ತೆ, ಹಾಗೆ ನಿಮಗೂ ತೋರಿಸ್ಬೋದು ಅಂತ ಇವತ್ತು ಈ ಒಂದು ವಿಡಿಯೋನ ಅಮ್ಮ ಮನೇಲಿ ಶೂಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಸನ್ನಿ ಅಂತೂ ಆಲ್ರೆಡಿ ಅವನ ಕೆಲಸನ ಅವನು ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ದೇವ್ರ ಪೂಜೆ ಎಲ್ಲ ಹತ್ರ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು. ಸೊ ಇಲ್ಲಂತೂ ಇದೆ ಹೊಸ ಸ್ಟಾಕ್ ನೋಡಿ, ಇದೆಲ್ಲಾನು ಹೊಸ ಕಲೆಕ್ಷನ್ಸೇ. ಒಂದೊಂದು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ ಇದರಲ್ಲಿ. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ಈ ಥರ ಡಿಸೈನ್ಸ್ ಎಲ್ಲ ಮಾಡೆಲ್ಗೆ ಇಷ್ಟಿಷ್ಟು ಅಂತ ಚೆನ್ನಾಗಿದಾವಂತೆ. ಅದು ನಾನು ಇದುವರೆಗೂ ನೋಡಲಿಲ್ಲ. ಸೊ ಅಮ್ಮ ಹೇಳಿರೋ ಮಾತು. ಅದು ಹೇಗಿದೆ ಹೊಸ ಕಲೆಕ್ಷನ್ ಹಬ್ಬಕ್ಕೆ ಅಂತ ನಾನು ನೋಡ್ತಾ ನೋಡ್ತಾ ನಿಮಗೂ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಲೇಟ್ ಯಾಕೆ, ಹೊಸ ಹೊಸ ಸ್ಯಾರಿ ಕಲೆಕ್ಷನ್ಸ್ ಹೆಣ್ಮಕ್ಳಿಗೆ ತುಂಬ ಇಷ್ಟ, ಹೇಗಿರುತ್ತೆ ಏನು ನೋಡ್ಬಿಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಕೂಡ silk ಮಾರ್ಕ್ ಫೈನಲೈಸ್ ಆಗಿರೋ sarees ಎಲ್ಲ ಕೂಡ dharmavaram ಆ್ಯಂಡ್ ಕೆಲವೊಂದು kanchipuram ಬಂದಿರೋದು. ಬಟ್ ಅಮ್ಮ ಎಲ್ಲ sarees dharmavaram purchase ಮಾಡಿ ತೊಗೊಂಬಂದಿರೋದು. colour ಕಾಂಬಿನೇಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅವ್ರು ಯಾವಾಗೂ ಆಲ್ಮೋಸ್ಟ್ ಅಲ್ಲಿಂದನೇ ಪರ್ಚೇಸ್ ಮಾಡೋದು ಸೇಲ್ಗೆ, ಹಾಗಾಗಿ ಈ ಸರಿನೂ ಅದೇ ರೀತಿ ತೊಗೊಂಬಂದಿದ್ದಾರೆ. ಕಲರ್ಸ್ ಕಾಂಬಿನೇಷನ್ಸ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ ಡಿಸೈನ್ಸು ಅಷ್ಟೇ, ಎಲ್ಲ ದೊಡ್ಡ ದೊಡ್ಡ ಬಾರ್ಡರ್ರೇ. ಈ ಥರ ಡಾರ್ಕ್ ಕಲರ್ಸಿಂದ ಹಿಡಿದು ಲೈಟ್ ಕಲರ್ಸ್ ಕಾಂಬಿನೇಷನ್ಸ್ವರೆಗೂ ಡಿಸೈನ್ಸಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ, ಈ ಥರ ಎಲೆ ಎಲೆ ಡಿಸೈನ್ಸ್ ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದ್ದಾವೆ. ಈವ್ನಿಂಗ್ ಆಗಿರೋದ್ರಿಂದ ಲೈಟ್ ಬ್ರೈಟ್ನೆಸ್ ಕೂಡ ಬೀಳ್ತಾ ಇರೋದ್ರಿಂದ sarees ಸ್ವಲ್ಪ ಕಲರ್ಸ್ ನಿಮಗೆ ಡಿಫ್ರೆಂಟಾಗಿ ಕಾಣಿಸ್ತಿರ್ಬೋದು. ಬಟ್ ಫೋಟೋಸ್ ಲಾಸ್ಟಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಕೊನೆವರೆಗೂ ನೋಡಿ ವಿಡಿಯೋ, ನಿಮಗೆ ಗೊತ್ತಾಗತ್ತೆ. ಈ ಸ್ಯಾರಿ ಮಾತ್ರ ಗೋಲ್ಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನು, ಅಲ್ಲಲ್ಲಿ ಗ್ರೀನ್ ಕಲರಲ್ಲಿ ಡಿಸೈನ್ಸ್ ಬಂದಿದೆ. ವರ್ಕ್ ಅಲ್ಲ, ಕ್ವಾಲಿಟಿ ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಈ ಸರಿ ಬಂದಿರೋ ಸ್ಟಾಕ್ ಮಾತ್ರ ಹಬ್ಬದ ಸ್ಟಾಕ್ ಅಂತ ಸಖತ್ತಾಗಿದೆ ಇದು.
ಯಾರಿಗಾದ್ರೂ ಬೇಕು ಅಂತಂದರೆ ಹತ್ರದಲ್ಲಿರೋರು ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲ ನನಗೆ ಒಂದು ಕಾಮೆಂಟ್ ಮಾಡಿ, ಡೀಟೇಲ್ಸ್ನ ಹೇಳ್ತೀನಿ. ಆ್ಯಂಡ್ ಎಲ್ಲ ಕೂಡ ಕ್ವಾಲಿಟಿನಲ್ಲಾಗಲಿ ಕಲರ್ಸಲ್ಲಾಗಲಿ ಸರಿ, ಈ ಥರ baby pink blue combination, designs, gold colours ಇದೆಲ್ಲ ಕೂಡ ತುಂಬ ಚೆನ್ನಾಗಿದೆ. ವರಲಕ್ಷ್ಮಿನ ಕೂರಿಸ್ದವ್ರಿಗೆ ವರಲಕ್ಷ್ಮಿಗೆ ಉಡ್ಸೋದಕ್ಕೂ ಹಾಗೆ ಪೂಜೆ ಮಾಡೋ ಟೈಮ್ನಲ್ಲಿ ಅವ್ರು ಉಟ್ಕೊಳ್ಳೋದಕ್ಕೂ ಹೈಲೈಟಾಗಿ ಕಾಣಿಸುತ್ತೆ ಪ್ರತಿಯೊಂದು ಕಾಂಬಿನೇಷನ್ ಸ್ಯಾರಿ ಕೂಡ. ಕೆಲವೊಂದು ಕಾಂಟ್ರಾಕ್ಸ್ಟ್ ಇಲ್ದಿರ ಇರೋ ಸ್ಯಾರೀಸು ಇದೆ, ಬಟ್ ಈಗ ನಾನು ತೋರಿಸ್ತಾ ಇರೋದೆಲ್ಲ ಕಾಂಟ್ರಾಕ್ಸ್ಟ್ ಇರೋ ಸ್ಯಾರೀಸೇ. ಡಿಸೈನ್ಸ್ ಎಲ್ಲನೂ ಹೈಲೈಟಾಗಿ ಕಾಣಿಸೋದು ಇದೆ, ಲೈಟ್ ಕಲರ್ಸ್ ಕೂಡ ಇದೆ ಫ್ರೆಂಡ್ಸ್. ಅದೆಲ್ಲ ಒಂದು ಸೆಟ್ ಆದರೆ ಇದು ಪ್ಯೂರ್ silk sarees ಇದೊಂದು ಸೆಟ್. ಸೊ ಇವು ಬಂದು ಕಾಂಟ್ರಾಕ್ಸ್ಟ್ ಕಲರ್ಸ್ ಇರೋದಿಲ್ಲ, ಸೇಮ್ colour ಇರುತ್ತೆ ಬಾರ್ಡರು ಮತ್ತು ಇದೆಲ್ಲ ಕೂಡ. ನೀವು ಬೇಕಂದರೆ ಕಾಂಟ್ರಾಕ್ಸ್ಟ್ ಯಾವುದಾದ್ರೂ colour ಕಾಂಬಿನೇಷನ್ ಮಾಡಿಕೊಂಡು ವರ್ಕ್ ಕೂಡ ಮಾಡಿಸ್ಕೋಬೋದು. I mean ಅಂದರೆ ಪಲ್ಲು ಹತ್ರ ಆಮೇಲೆ ಬ್ಲೌಸ್ಗೆ ವರ್ಕ್ ಮಾಡಿಸ್ಕೋಬೋದು, ಇಲ್ಲ ಇದೇ ಥರನೂ ಉಟ್ಕೋಬೋದು. ಇದ್ರಲ್ಲಿ ಬಂದು ತ್ರೀ ಕಲರ್ಸ್ ತೊಗೊಂಬಂದಿದ್ದಾರೆ, ಡಿಸೈನ್ ಬೇರೆ ಇದೆ, ಬಟ್ ಎಲ್ಲ ಮೂರೂ ಒಂದೇ ಇರುತ್ತೆ. ಅಂದರೆ ಬಾರ್ಡರು ಮತ್ತು ಫುಲ್ ಸ್ಯಾರಿ ಒಂದೇ colour, gold and silver mixable ಇರುತ್ತೆ ಅಷ್ಟೇ. ನೋಡಿ, ಈ ಮೂರು ಸ್ಯಾರೀಸು ಕಾಂಟ್ರಾಕ್ಸ್ಟ್ ಇಲ್ದಿರ ಇರೋದು. ಮತ್ತು ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸು. ನೋಡಿ, ಈ ಥರ ಬರುತ್ತೆ ಹ್ಯಾಂಡ್ಲೂಮ್ sarees ಅಂತಂದರೆ. ಇದೆಲ್ಲ ಕೂಡ ಡಿಸೈನ್ ನೋಡಿ, ಕಾಂಟ್ರಾಕ್ಸ್ಟ್ ಕಲರಲ್ಲೇ ಇರುತ್ತೆ, ಬಟ್ ಗೋಲ್ಡ್ ಇದು ಎಲ್ಲ ಮಿಕ್ಸ್ ಇರುತ್ತೆ ಬಾರ್ಡರಲ್ಲಿ, ಹೈಲೈಟಾಗಿ ಕಾಣಿಸುತ್ತೆ ಫ್ಲವರ್ಸ್ ಅದೆಲ್ಲ ಕೂಡ. ಇದು ಅಷ್ಟೇ ಎಲ್ಲ colour ಫುಲ್ಲು ನೋಡಿ. ಮಧ್ಯದಲ್ಲಿ ಇದು ಗೋಲ್ಡ್ colour ಸ್ಯಾರಿ, ಬಟ್ ಬಾರ್ಡರಲ್ಲಿ ಮೆರೂನ್ ಮಿಕ್ಸ್ ಆಗಿರೋದ್ರಿಂದ ನಾನು ಮುಂಚೆನೇ ಹೇಳಿದೆ ನಿಮಗೆ, ಈವ್ನಿಂಗ್ ಆಗಿರೋದ್ರಿಂದ ಲೈಟ್ ಬೆಳಕಿಗೆ ಅದು ಆ ಥರ ಬರ್ತಾ ಇದೆ. ಸೊ ಸೆಟ್ಟಿಂಗ್ಸಲ್ಲೂ ನನಗೆ ಅಡ್ಜಸ್ಟ್ ಮಾಡೋಕ್ಕಾಗಲಿಲ್ಲ, ಇರೋದಿದ್ದಂಗೆ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಎಡಿಟಿಂಗ್ಸ್ ಇಲ್ಲ, ಹಾಗಾಗಿ ಅದು ಆ ಥರ ಬರ್ತಾ ಇದೆ. ಇದು ಬಂದು green colour, parrot green and gold ಇದು ಕಾಂಬಿನೇಷನ್ನು ಒಂಥರ ಬ್ರೈಟಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇದು ನೋಡಿ, ಇದು ಕಾಂಟ್ರಾಕ್ಸ್ಟಲ್ಲಿರುತ್ತೆ, ಅದೇ ಥರ ಹ್ಯಾಂಡ್ಲೂಮ್ ಸ್ಯಾರಿನೇ ಬಟ್ ಕಾಂಟ್ರಾಕ್ಸ್ಟಲ್ಲಿರುತ್ತೆ. ಕೆಳಗಡೆ ಫುಲ್ ದೊಡ್ಡ ಬಾರ್ಡರು, ಮೇಲೆಗಡೆ ಬಂದು ಸಣ್ಣ ಬಾರ್ಡರು. ಇದು sky blue, dark sky blue and purple mix ಇರೋದು. ಇದು ಸ್ಯಾರಿ ಬಂದು ವಿಡಿಯೋದಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಬಟ್ ನೋಡಿದ ತಕ್ಷಣ ನನಗಂತೂ ಸಖತ್ ಅಟ್ರಾಕ್ಟ್ ಆಗೋಯಿತು. colour ಡಿಸೈನ್ ಆಗಲಿ colour ಕಾಂಬಿನೇಷನ್ ಆಗಲಿ ಸಖತ್ತಾಗಿದೆ. ಇದು ಬಂದು ಸ್ಕೈ ಬ್ಲೂ colour ಅಂಡ್ ಸ್ವಲ್ಪ dark sky blue colour and purple combination. ಇದು ಇನ್ನೊಂದು ಡಿಫ್ರೆಂಟ್ ಮಾಡೆಲ್ ಫ್ರೆಂಡ್ಸ್. ಇದು ಗೋಲ್ಡ್ ಸ್ಯಾರಿ.
ಇದು ಯಾವುದೇ ಬಾರ್ಡರ್ ಆ ಥರ ಏನೂ ಇರೋದಿಲ್ಲ, ಮಧ್ಯದಲ್ಲಿ ಮಾತ್ರ ಗೋಲ್ಡ್ colour ಇದರಿಂದಾನೇ ಡಾಟ್ಸ್ ಡಿಸೈನ್ ಇರುತ್ತೆ. ಅದೇ ರೀತಿ ಇದು ಇನ್ನೊಂದು, ಇದು ಈ ಮಾಡೆಲಲ್ಲಿ ಇದು ಎರಡು sarees ತೊಗೊಂಬಂದಿರೋದು ಅಮ್ಮ ಸ್ಯಾಂಪಲ್ಗೆ ಅಂತ. ಇನ್ನು ಬೇಕು ಅಂತ ಬುಕ್ ಮಾಡಿದ್ರೆ ಮುಂಚೆನೇ ತರಿಸ್ಕೊಡ್ತಾರೆ ಯಾವ colour ಬೇಕು ಅಂತ ಅಂದ್ಬಿಟ್ಟು. ಇದೆಲ್ಲ ಬಂದು daily use sarees. So silk sarees ಎಲ್ಲನೂ ಸ್ವಲ್ ಆದಷ್ಟು ಸ್ಟಾಕ್ ತೊಗೊಂಬಂದಿರೋದು. ಇದೆಲ್ಲ dailywear sarees. ಯಾಕಂದರೆ ಈಗ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಕಾಸ್ಟಲ್ಲಿ ಈ ಥರ ಡೈಲಿ ಸಿಂಪಲ್ಲಾಗಿ ಬಂದವ್ರಿಗೆ ಇಡೋದಕ್ಕಾಗಲಿ, ಇಲ್ಲ ಮನೇಲಿ ಅವ್ರು ಉಟ್ಕೊಳ್ಳೋದಕ್ಕಾಗಲಿ ಬೇಕು ಅಂತ ಕೇಳೋರು ಇರ್ತಾರಲ್ವ, ಅದಕ್ಕೋಸ್ಕರ dailywear sarees ಕೂಡ ತೊಗೊಂಬಂದಿದ್ದಾರೆ. ಸೊ ಇದಿಷ್ಟು ಈ ಸಾರಿ ತಂದಿರೋ ಸ್ಟಾಕ್ ಫ್ರೆಂಡ್ಸ್. ಸೊ ಈ sarees ಎಲ್ಲನೂ ಈ ಸತಿ ತುಂಬಾ ಚೆನ್ನಾಗಿದೆ, ಹೈಲೈಟ್ ಆಗಿ. ನಿಮಗೇನು ಅನ್ನಿಸ್ತು ಈ sarees ಬಗ್ಗೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ, ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ, thank you for watching friends. See you in the next video.